ಮಂಗಳೂರು ಕೆಥೋಲಿಕ್ ಸಭಾ ದಕ್ಷಿಣ ವಲಯದ ವತಿಯಿಂದ ಏಕತೆಗಾಗಿ ಮಾರ್ಚ್ ಹದಿನಾರರಂದು ನಮ್ಮ ನಡಿಗೆ ಮುಡಿಪು ಪುಣ್ಯಕ್ಷೇತ್ರದ ಕಡೆಗೆ. ಮಾರ್ಚ್ ಹದಿನಾರರಂದು ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ ದಕ್ಷಿಣ ವಲಯದ ಮುಂದಾಳತ್ವದಲ್ಲಿ ಮಂಗಳೂರು ದಕ್ಷಿಣ ವಲಯದ ಎಲ್ಲಾ ಚರ್ಚಿನ ಧರ್ಮಗುರುಗಳು, ಧರ್ಮ ಭಗಿನಿಯರು, ಪಾಲನಾ ಮಂಡಳಿಗಳು, ವಿವಿಧ ಸಂಘ ಸಂಸ್ಥೆಗಳು, ಕೆಥೋಲಿಕ್ ವಿದ್ಯಾಸಂಸ್ಥೆಗಳು ಹಾಗೂ ಇಪ್ಪತ್ತೊಂದು ಆಯೋಗದ ಸಹಗಿ ಸಹಭಾಗಿತ್ವದಲ್ಲಿ ತಪಸ್ಸು ಕಾಲದ ಆಧ್ಯಾತ್ಮಿಕ ಪ್ರೇರಣೆಗಾಗಿ ಸಂತ ಜೋಸೆಫ್ ವಾಚ್ ಪುಣ್ಯಕ್ಷೇತ್ರ ಮುಡಿಪು ಇದರ ಬೆಳ್ಳಿ ಹಬ್ಬದ ಪ್ರಯುಕ್ತ ಮಹಾನ್ ಕಾಲ್ನಡಿಗೆ ಜಾಥಾ ನಮ್ಮ ನಡಿಗೆ ಮುಡಿಪು ಪುಣ್ಯಕ್ಷೇತ್ರದ ಕಡೆಗೆ ಎಂಬ ಜಾಥವು ಕೋಟೆಕಾರು ಗ್ರಾಮದ ದಯಾಮಾತಾ ದೇವಾಲಯದ ಪಾನೀರ್ನಲ್ಲಿ ವಿಶ್ರಾಂತಿ ಬಿಷಪ್ ಅತಿ ವಂದನೀಯ ಡಾಕ್ಟರ್ ಅಲೋಷಿಯಸ್ ಪಾಲ್ ಡಿಸೋಜಾ ಅವರಿಂದ ಆಶೀರ್ವಚನ ಹಾಗೂ ವಂದನೀಯ ಫಾದರ್ ವಿಕ್ಟರ್ ಡಿಮೆಲ್ಲೋ ಉದ್ಘಾಟಿಸಲಿದ್ದಾರೆ ಎಂದು ಅಲ್ವಿನ್ ಡಿಸೋಜಾ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಎಲುಷಸ್ ಪೌಲ್ ಡಿಸೋಜರವರು ಆಶೀರ್ವಚನೆ ಹಾಗೂ ಉದ್ಘಾಟನೆಯನ್ನು ದಯಾಮಾತಾ ದೇವಾಲಯ ಪನೀರ್ ಇದರ ಧರ್ಮಗುರುಗಳಾದ ಫಾದರ್ ವಿಕ್ಟರ್ ಡಿಮೆಲ್ ಅವರು ನೆರವೇರಿಸಲಿದ್ದಾರೆ. ಈ ಪಾದಯಾತ್ರೆಯು ಮೂರು ಗಂಟೆಗೆ ದಯಾಮಾತಾ ದೇವಾಲಯ ಪನ್ನೀರ್ನಿಂದ ಹೊರಟು ಒಂದು ಆರು ಗಂಟೆಗೆ ಮುಡಿಪು ಸಂತ ಜೋಸೆಫ್ ಪುಣ್ಯಕ್ಷೇತ್ರಕ್ಕೆ ತಲುಪುತ್ತದೆ.